ವಾಟ್ಸಾಪ್ ಸ್ಟೇಟಸ್ಗೆ ವಿಡಿಯೋವನ್ನು ಅಪ್ಲೋಡ್ ಮಾಡುವ ವಿಧಾನವನ್ನು ತಿಳ್ಕೊಳ್ಳೋಣ. ಅಪ್ಡೇಟ್ಸ್ನ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಗ್ಯಾಲರಿಯ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ನೀವು ಯಾವ ವಿಡಿಯೋವನ್ನ ಹಾಕಬೇಕು ಅನ್ಕೊಂಡಿರ್ತೀರೋ ಆ ವಿಡಿಯೋವನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ.
ನೀವು ಸ್ಟೇಟಸ್ಗೆ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು 1 ನಿಮಿಷದವರೆಗೆ ಇದ್ರೆ ಒಂದೇ ಬಾರಿಗೆ ಅಪ್ಲೋಡ್ ಆಗುತ್ತೆ. 1 ನಿಮಿಷಕ್ಕಿಂತ ಹೆಚ್ಚಿದ್ರೆ ಅವುಗಳನ್ನ 1 ನಿಮಿಷದ ತುಣುಕುಗಳನ್ನಾಗಿ ಮಾಡಿ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ.
ಈಗ ನಾನು ಹಾಕಿರುವಂತಹದ್ದು 60 ಸೆಕೆಂಡ್ಸ್ ಇದೆ, ಹಾಗಾಗಿ ಒಂದೇ ಬಾರಿಗೆ ತಗೊಂಡಿದೆ. ಹಾಗೂ ವಿಡಿಯೋ ಸೆಕೆಂಡ್ಸ್ ಅನ್ನ ಕೂಡ ನಾವು ಕಡಿಮೆ ಮಾಡಿ ಅಪ್ಲೋಡ್ ಮಾಡಬಹುದು. ಇಲ್ಲಿ ನೋಡಿ, ಹೀಗಿದೆಯಲ್ಲ, ಇದನ್ನ ಈ ರೀತಿ ಸೆಟ್ ಮಾಡಿದ್ರೆ ವಿಡಿಯೋ ಸೆಕೆಂಡ್ಸ್ ಕೂಡ ಕಡಿಮೆ ಆಗುತ್ತೆ. ಈಗ ನಾನು 6 ಸೆಕೆಂಡ್ಸ್ಗೆ ಇಟ್ಟಿದ್ದೀನಿ. ಇದಕ್ಕೂ ಹೆಚ್ಚಿನದಾಗಿ ಕೂಡ ಬೇಕು ಅಂದ್ರೆ ಈ ರೀತಿ ಪುನಃ ಎಳ್ಕೊಂಡು ನೀವು ಸೆಟ್ ಕೂಡ ಮಾಡ್ಕೊಳ್ಬಹುದು. ಒಮ್ಮೆ ಸೆಟ್ ಮಾಡಿದ ನಂತರ ಇಲ್ಲಿ ಕಾಣುವ ಆರೋ ಮಾರ್ಕ್ನ ಮೇಲೆ ಕ್ಲಿಕ್ ಮಾಡಿ. ಈಗ ಸ್ಟೇಟಸ್ಗೆ ವಿಡಿಯೋ ಅಪ್ಲೋಡ್ ಆಗ್ತಿದೆ. ಅಪ್ಲೋಡ್ ಆದ ನಂತರ ನಿಮಗೆ ಜಸ್ಟ್ now ಎಂಬ ಟೆಕ್ಸ್ಟ್ ಕೂಡ ಕಾಣಿಸುತ್ತೆ. ವಾಟ್ಸ್ಆ್ಯಪ್ನಲ್ಲಿ ಪ್ರೈವಸಿ ಸೆಟ್ಟಿಂಗ್ಸ್ ಅನ್ನ ಹೇಗೆ ಸೆಟ್ ಮಾಡೋದು ಅನ್ನೋದನ್ನ ತಿಳ್ಕೊಳ್ಳೋಣ. ವಾಟ್ಸ್ಆ್ಯಪ್ನ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ವಾಟ್ಸ್ಆ್ಯಪ್ನ ಬಲಬದಿಯಲ್ಲಿ ಕಾಣುವ 3 ಚುಕ್ಕೆಗಳ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಸೆಟ್ಟಿಂಗ್ಸ್ನ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಇಲ್ಲಿ ಕಾಣುವ ಪ್ರೈವಸಿಯ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ನಂತರ ಸ್ಟೇಟಸ್ನ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ 3 ಆಪ್ಷನ್ಸ್ಗಳು ಕಾಣಿಸ್ತಿದೆ. My contacts, my contacts except, only share with. My contacts ಅನ್ನ ಆಯ್ಕೆ ಮಾಡಿಕೊಂಡ್ರೆ ನಿಮ್ಮ ಕಾಂಟ್ಯಾಕ್ಟ್ಸ್ನಲ್ಲಿ ಇರೋರಿಗೆಲ್ಲ ಸ್ಟೇಟಸ್ ಶೇರ್ ಆಗುತ್ತೆ. ಇನ್ನು ಮೈ ಕಾಂಟ್ಯಾಕ್ಟ್ಸ್ ಎಕ್ಸೆಪ್ಟ್ ಅನ್ನ ಆಯ್ಕೆ ಮಾಡಿಕೊಂಡ್ರೆ ನಿಮ್ಮ ಸ್ಟೇಟಸ್ ಅನ್ನ ಯಾರು ನೋಡಬಾರ್ದೋ ಅವರನ್ನ ಚೂಸ್ ಮಾಡಬಹುದು. ಈಗ ಸೆಟ್ ಮಾಡಿ ನೋಡೋಣ. ಇಲ್ಲಿ ಕಾಣುವ ಎಕ್ಸ್ಕ್ಲೂಡೆಡ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಯಾರು ನಿಮ್ಮ ಸ್ಟೇಟಸ್ ಅನ್ನ ನೋಡಬಾರ್ದು ಅನ್ಕೊಂಡಿರ್ತೀರಾ ಅವರ ಹೆಸರನ್ನ ಆಯ್ಕೆ ಮಾಡ್ಕೊಳ್ಳಿ. ಆಯ್ಕೆ ಮಾಡಿದ ನಂತರ ಇಲ್ಲಿ ಕಾಣುವ ಸರಿ ಚಿಹ್ನೆಯ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ.
ನೋಡಿ, 4 ಜನರ ಹೊರತಾಗಿ ನಿಮ್ಮ ಸ್ಟೇಟಸ್ ಅನ್ನ ಉಳಿದವರೆಲ್ಲರೂ ಕೂಡ ನೋಡಬಹುದಾಗಿದೆ. ಇನ್ನು ಕೊನೆಯ ಆಪ್ಷನ್ ಓನ್ಲಿ ಶೇರ್ ವಿತ್. ಯಾರಿಗೆ ಮಾತ್ರ ನಿಮ್ಮ ಸ್ಟೇಟಸ್ ಕಾಣಬೇಕು ಅಂತ ನೀವು ಅನ್ಕೊಂಡಿರ್ತೀರೋ ಅವರನ್ನ ನೀವು ಇದರಲ್ಲಿ ಚೂಸ್ ಮಾಡಬಹುದು. ಓನ್ಲಿ ಶೇರ್ ವಿತ್ನ ಮೇಲೆ ಕ್ಲಿಕ್ ಮಾಡಿ, ನಂತರ ಇನ್ಕ್ಲೂಡೆಡ್ನ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಸ್ಟೇಟಸ್ ಯಾರಿಗೆ ಕಾಣಬೇಕು ಅನ್ಕೊಂಡಿರ್ತೀರೋ ಅವರ ಹೆಸರನ್ನ ಆಯ್ಕೆ ಮಾಡಿಕೊಳ್ಳಿ. ನೀವು ಒಬ್ಬರ ಹೆಸರನ್ನ ಆಯ್ಕೆ ಮಾಡ್ಕೊಳ್ಬಹುದು, ಒಬ್ಬರಿಗಿಂತ ಹೆಚ್ಚಿನ ಹೆಸರನ್ನ ಕೂಡ ನೀವಿಲ್ಲಿ ಆಯ್ಕೆ ಮಾಡ್ಕೊಳ್ಬಹುದು. ಆಯ್ಕೆ ಮಾಡಿಕೊಂಡ ನಂತರ ಇಲ್ಲಿ ಕಾಣುವ ಸರಿ ಚಿಹ್ನೆಯ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ. ಸ್ಟೇಟಸ್ ಈಗ 3 ಜನಕ್ಕೆ ಮಾತ್ರ ಕಾಣಿಸುತ್ತೆ. ಹಾಗಾಗಿ ನೀವು ನಿಮ್ಮ ವಾಟ್ಸಾಪ್ ಸ್ಟೇಟಸ್ ಪ್ರೈವಸಿಯನ್ನ ಸೆಟ್ ಮಾಡ್ಕೊಳ್ಬಹುದಾಗಿದೆ.